ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ಆರ್ ಆರ್ ನಗರದಲ್ಲಿರೋದು ಶ್ರೀ ಶೃಂಗಗಿರಿ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಪ್ರಶಾಂತವಾಗಿದೆ. ಬನ್ನಿ ಒಳಗೋಗೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಸ್ಲಿಪ್ಪರ್ ಬಿಡಬೇಕು. ನಮ್ಮ ವಾಗ್ಮಿ ಸ್ಲಿಪ್ಪರ್ ಬಿಡೋಕೆ ಹೋದ್ಲು. ಮೇಲೆ ನಾನು ಬಂದಿದ್ದೀನಿ ದೇವಸ್ಥಾನಕ್ಕೆ. ಮೇಲೆ ಹೋದಷ್ಟು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ನೋಡಿ ಇಲ್ಲಿ ಅಂಗಡಿ ಇದೆ, ಹೂವು ಏನಾದ್ರು ತಗೊಳ್ಳೋದಾದರೆ ನೀವು. ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ಮೊದಲಿಗೆ ಗಣೇಶನಿಗೆ ನಮಸ್ಕಾರ ಮಾಡ್ಕೊಳ್ಳೋಣ. ನೋಡಿ ಗಣೇಶನ ವಾಹನ ಇಲ್ಲಿ ಫುಲ್ಲು ಮೆಟ್ಲತ್ತುತ್ತಾ ಇದ್ದಂಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ತುಂಬ ಚೆನ್ನಾಗಿದೆ ದೇವಸ್ಥಾನ.
ನೀರು ಮುಟ್ಬೇಡ.
ನಾನು ನಾನು ತುಂಬ ಸರಿ ಬಂದಿದ್ದೀನಿ, ಆದರೆ ಯೂಟ್ಯೂಬ್ ಮಾಡಿದ್ಮೇಲೆ ಬಂದಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬ್ಗೆ ವೀಡಿಯೋ ಹಾಕೋದಕ್ಕಂತ ಬಂದಿದ್ದೀನಿ. ತೋರಿಸ್ತೀನಿ ನೋಡಿ,
ಇನ್ನು ಮೇಲೆ ಹೋದ್ಮೇಲೆ ಮಾತ್ರ ಕಾಣಿಸ್ತದ ಆಮೇಲೆ.
ತೋರಿಸ್ತೀನಿ. ಇನ್ನು ಮೇಲೆ ಹೋದರೆ ತುಂಬ ಚೆನ್ನಾಗಿದೆ. ನವಿಲಿದೆ, ನವಿಲು ಕಾಣಿಸಲ್ಲ, ಉತ್ತ ಉತ್ತ ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಿ. ಕಲ್ಲಲ್ಲಿ ಸೇಮ್ ಶ್ರೀ ಅರುಣಾಚಲೇಶ್ವರ ದೇವಾಲಯದ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವ.
ಮೇಲೆ ಹೋಗೋಣ
ಅಲ್ಲಿ ಒಳಗೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ನೀವೇ ಬಂದು ನೋಡಿ. ತುಂಬ ಚೆನ್ನಾಗಿದೆ. ತುಂಬ ಮನ್ಗೆ ತುಂಬ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ. ಅಷ್ಟು ಪ್ರಶಾಂತವಾಗಿದೆ. ಅದು ನಮ್ಮದು ಆರ್ ಆರ್ ನಗರದಲ್ಲಿದೆ ಅನ್ನೋದೇ ಒಂದು ದೊಡ್ಡ ಖುಷಿ ವಿಷಯ. ನೋಡಿ ಡಮರು, ಡಮರು ಮೇಲೆ ನಾಗಸರ್ಪ, ತ್ರಿಶೂಲ. ನೋಡಿ ನೋಡಿ
ಮುಖ ಕಾಣ್ತಾ ಇಲ್ಲ.
ಮುಖ ಮುಂದೆ ಕಾಣಿಸುತ್ತೆ. ಬೆಂಗಳೂರಲ್ಲಿ ಇರೋರು ನೋಡಲ್ಲಿ ಮುಖ ಕಾಣಿಸ್ತಾ ಇದೆ. ಬೆಂಗಳೂರಲ್ಲಿ ಇರೋರಿಗೆ ಈ ದೇವಸ್ಥಾನ ತುಂಬ ಪರಿಚಿತ. ಯಾಕೆ ಅಂದರೆ ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಈ ದೇವಸ್ಥಾನದ ಈ ಮುಖ ಕಾಣಿಸೇ ಕಾಣಿಸುತ್ತೆ. ನೈಸ್ ರೋಡಲ್ಲಿ ನೀವು ಟ್ರಾವೆಲಿಂಗ್ ಮಾಡೋದ ಮಾಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ ಇದು ಮುಖ ಕಾಣೋದು.
ಮೆಟ್ಲತ್ತಿ ಸುಸ್ತಾಯಿತು, ನನಗೂ ವಯಸ್ಸಾಯ್ತಲ್ಲ. ನೋಡಿ ಇಲ್ಲಿಂದ ತೋರಿಸ್ತೀನಿ ನೋಡಿ.
ಯಾರು ಮುಂದೆ ವಿಡಿಯೋ
ನೋಡಿ, ದೇವಸ್ಥಾನಕ್ಕೆಲ್ಲ ಬರ್ತೀರಾ, ನೀರಿನ ಬಾಟ್ಲನ್ನ ಹೀಗೆ ಬಿಸಾಕ್ತೀರಾ, ಹೀಗೆಲ್ಲ ಮಾಡಬೇಡಿ.
ನಿಂತ್ಕೊಳ್ಬೇಡ ಬಾ.
ದೇವಸ್ಥಾನ ನಮ್ಮನೆ ಹೇಗೆ ನಾವು ಸ್ವಚ್ಛವಾಗಿ ಇಟ್ಕೊಳ್ತೀವಿ ಅದೇ ಥರ ಇಟ್ಕೊಳ್ಬೇಕಲ್ವ. ನೋಡಿ, ದೇವರಿಗೆ ಪ್ರಿಯವಾದದ್ದು ಹಣವಲ್ಲ, ನಿಮ್ಮ ಭಕ್ತಿ. ನೋಡಿ, ಶೃಂಗಗಿರಿ ಷಣ್ಮುಖ ಸನ್ನಿಧಿ. ಷಣ್ಮುಖಂದು ವಾಹನ ನವಿಲು. ನೋಡಿ,
ಬೇಬಿ, ಇಲ್ಲೆಲ್ಲ ನಾವಿಲ್ಲಿರತ್ತ
ದೇವಸ್ಥಾನದ ಒಳಗೆ ಹೇಗಿದೆ. ತಿರುಚೆಂದೂರು
ವಿಡಿಯೋ ಮಾಡಬಾರ್ದ?
ಇಲ್ಲಿ ಮಾಡ್ಬೋದು. ದೇವಸ್ಥಾನ ಸುತ್ತ ಒಳಗಡೆ ಪ್ರಾಂಗಣದಲ್ಲಿ
ಹೋಗೋಣ ಬಾ, ನವಿಲೆಲ್ಲ ಕಾಣಿಸುತ್ತೆ.
ಪ್ರಾಂಗಣದಲ್ಲಿ ಎಷ್ಟು ತರಹ ಎಷ್ಟು ಥರ ಗಣೇಶಂದು ವಿಗ್ರಹಗಳಿದೆ. ಸುತ್ತ ಬರೀ ಅದೇ ಇರೋದು, ಗಣೇಶನ ವಿಗ್ರಹಗಳೇ ಇರೋದು. ತಿರುಪರಂಕುಂಡ್ರಂ ಅಲ್ಲಿ ಹೀಗಿದೆಯಂತೆ ಷಣ್ಮುಖನ ದೇವಸ್ಥಾನ. ನೋಡಿ, ಇದೆಲ್ಲ ಗಣೇಶ.
ನವಿಲನ್ನ ನೋಡೋಣ ಬೇಬಿ,
ಹೋಗೋಣ
ನವಿಲನ್ನ ನೋಡಕ್ ಹೋಗೋಣ.
ಮೊನ್ನೆಲ್ಲಿ ನಾವೆಲ್ಲಿ ನೋಡೋಣ. ತಿರುತ್ತಣಿ, ಇದು ಪಳನಿ, ಇದು ಸ್ವಾಮಿಮಲೈ, ಇದು ಪಳಮುದಿರ್ಚೊಲೆ. ಶಂಕರಾಚಾರ್ಯ ನೋಡಿ, ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಂ. ಶೃಂಗೇರಿಲಿ ಈ ಥರ ಇದು ಉತ್ಸವ ಮೂರ್ತಿ.
ನಿಂತ್ಕೊಳ್ಬೇಡ ಬೇಬಿ.
ಹ್ಞೂ ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಷಣ್ಮುಖ.
ನಾವಿಲ್ಲಿ ಎಲ್ಲಿ?
ಅಲ್ಲೇ ತೋರಿಸ್ತೀನಿ ಆ ಕಡೆ. ಈ ಸೈಡ್ ಬಂದರೆ ನಿಮಗೆ ನೈಸ್ ರೋಡ್ ಕಾಣಿಸುತ್ತೆ. ಮತ್ತು ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ಷಣ್ಮುಖಂದು ಮುಖ ಕಾಣುತ್ತಲ್ಲ, ಅದು ಕಾಣುತ್ತೆ ನೋಡಿ. ವಾವ್, ಚೆನ್ನಾಗಿದೆ ಅಲ್ವಾ ಕಂದ?
ಬೇಬಿ ಬಾ, ಬೇಬಿ ನಾವಿಲ್ಲಿ
ಅಲ್ಲೇ
ನಾವಿಲ್ಲಿ ಹೋಗೆಲ್ಲ
ನೋಡಿ, ಇಲ್ಲೆಲ್ಲ ನವಿಲಿರುತ್ತೆ. ನೋಡೋಣ ನಮ್ಮ ಅದೃಷ್ಟ ಕಾಣಿಸುತ್ತಾ ಅಂತ ನೋಡೋಣ ಬಾ ಕಂದ.
ಕೂಗ್ತದ್ಯಾ? ಹಾ, ಕೂಗ್ತದ್ಯಾ?
ಆವಾಗಲೇ ಕೂಗ್ತಾ ಇತ್ತಲ್ವ ಕುಸು?
ನಂಗೆ ಕೇಳಿಸ್ತಾ.
ನೋಡಿ, ಅದು ನೈಸ್ ರೋಡು. ಅಲ್ಲಿ ಲಾರಿ ಎಲ್ಲ ಓಡಾಡ್ತಿದೆ. ನೈಸ್ ರೋಡು. ಆ ನೈಸ್ ರೋಡಿಂದ ನಮಗೆ ಈ ಕಾಣುತ್ತೆ, ಈ ಮುಖ ಕಾಣುತ್ತೆ, ಷಣ್ಮುಖನ ಮುಖ.
ಅವನ ಹೆಸರೇನು?
ತುಂಬ ಚೆನ್ನಾಗಿದೆ ಶೃಂಗಗಿರಿ ಶೃಂಗಗಿರಿ ದೇವಸ್ಥಾನ.
ಆ ಮಾಮಿ ಹೆಸರೇನು? ಮುಖ ಇದೆಯಲ್ಲ ಅವಳು ಷಣ್ಮುಖ.
ಮಾಮಿ ಹೆಸರು ಷಣ್ಮುಖ. ಷಣ್ಮುಖ. ಇಲ್ಲೇ ಇರೋಣ ಇರು, ನವಿಲು ಇಲ್ಲೆಲ್ಲಾದರೂ ಕಾಣಿಸುತ್ತಾ ನೋಡೋಣ. ಇಲ್ಲಿ ಬರುತ್ತೆ ಕಂದ ನವಿಲು. ನಾನು ಲಾಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ಕೂತಿತ್ತು ನವಿಲು. ನಮ್ಮ ನವಿಲು ಕುಗ್ತಾ ಇದೆ ನೋಡಿ, ನಮ್ಮ ನವಿಲು ಕುಗ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಹಿಂದೆನೂ ಯಾವುದೋ ದೇವಸ್ಥಾನ ಇದೆ, ಆದರೆ ಅಲ್ಲಿ ಒಳಗಡೆ ಬಿಡಲ್ಲ. ಇರು ಕಂದ, ಇಲ್ಲೆಲ್ಲಾದರೂ ಕಾಣಿಸುತ್ತಾ ನೋಡೋಣ, ವೆಯ್ಟ್ ಮಾಡಬೇಕು. ನೋಡಿ ಅಲ್ಲಿ ಗಾಡಿಗಳು ಓಡಾಡ್ತಿದೆ ನೋಡಿ, ಅದೇ ನೈಸ್ ರೋಡು. ನೈಸ್ ರೋಡಲ್ಲಿ ಹೋಗ್ಬೇಕಾದ್ರೆ ನಮಗೆ ಈ ಟೆಂಪಲ್ ಕಾಣುತ್ತೆ. ಅಲ್ಲಿ ನೋಡಿ ನವಿಲು, ಬಾ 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 ಬಾ.
ನಾವ್ ಅದ್ರ ಹತ್ರ
ಹಾಂ ನೋಡ್ರಿ ಅಲ್ಲಿ ನವಿಲು ನೋಡಿ ನೋಡಿ. ಅದ್ರ ಹತ್ರ ಹೋಗೋಷ್ಟೊತ್ತಿಗೆ ಅದು ಹೋಗ್ಬಿಡುತ್ತೆ ಕಂದ.
ನಾವ್ ಅದ್ರ ಹತ್ರ
ತುಂಬ ನವಿಲಿದೆ ಇಲ್ಲಿ ನೋಡಿ ನೋಡಿ, ಅಲ್ಲೆಲ್ಲ ಕೂಗ್ತಾ ಇದೆ.
ಎಲ್ಲ ಹೆಂಗೆ
ವಾವ್, ಅದರ ರೆಕ್ಕೆ ನೋಡಿ, ಅದು ಭಯ ಪಟ್ಕೊಂಡು ಓಡೋಗುತ್ತೆ ನಾವು ಹಿಡ್ಕೊಳಕ್ಕೆ ಬರ್ತೀವಿ ಅಂತ.
ಯಾಕೆ
ನೋಡಿ ಬೆಂಗಳೂರು ಸಿಟೀಲಿ, ಅದು ಆರ್ ಆರ್ ನಗರದಲ್ಲಿ ಈ ಥರ ಸಿಗೋದು ಅಪರೂಪ ಅಲ್ವಾ?
ನೋಡ್ತೀವಷ್ಟೇ.
ನೋಡಿ ಬಾರೋ ರಜಾ ನೋಡು, ಹೊರಟೋಯ್ತು ಕಂದ, ಒಳಗೆ ಹೊರಟೋಗುತ್ತೆ. ಅದಕ್ಕೆ ಭಯ, ಅದಕ್ಕೆ ಹೊರಟೋ. ಬೇರೆ ಬೇರೆ ಬರುತ್ತೆ, ಬಾ ನೋಡೋಣ ಬಾ. ನೋಡಿ ಹೇಗೆ ಕೂಗ್ತಾ ಇದೆ ನೋಡಿ. ನೋಡಿ ಒಂದು ನವಿಲು ಕಾಣಿಸ್ತು ಹೋಯ್ತು. ತಿರ್ಗಾ ನಮ್ಮ ಗುಬ್ಬಿ ಮರಿ ನವಿಲು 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 ಅಂತಿದ್ದಾಳೆ. ಆ ನವಿಲೆಲ್ಲೂ ಬರ್ತಿಲ್ಲ, ಎಲ್ಲೋ ಕೂಗ್ತಾ ಇದೆ, ಆದರೆ ಬರ್ತಾ ಇಲ್ಲ. ನೋಡಿ ಈ ಆರ್ ಆರ್ ನಗರದಲ್ಲಿ ಈ ಥರ ಗಿಡ ಮರಗಳು ಅಂದರೆ ಎಷ್ಟು ಖುಷಿಯಾಗತ್ತೆ
ನಿಮ್ಮನೆ ಹತ್ರ ಇದೆಲ್ಲ ಇಲ್ವೇ ಇಲ್ಲ.
ಅಲ್ವಾ? ನಮ್ಮ ಮನೆ ಹತ್ರ ಎಲ್ಲ ಇದಿಲ್ವೇ ಇಲ್ಲ.
ನೋಡಿ ಏರೋಪ್ಲೇನ್ ಹೇಗೆ ಹೋಗ್ತಾ ಇದೆ. ಷಣ್ಮುಖನ ಟೆಂಪಲ್ಗೆ ಬಂದರೂ ಏರೋಪ್ಲೇನ್ ನೋಡಿ, <laughs> ಸೂಪರ್ ಏರೋಪ್ಲೇನು ನೋಡಿ. ನೋಡಿ R R Nagara Bengaluru ಹೇಗಿದೆ ಅಂತ ಸೂರ್ಯ ನೋಡಿ ಮುಳುಗ್ತಾ ಇರೋದು ತುಂಬ ಚೆನ್ನಾಗಿದೆ, ಪ್ರಶಾಂತವ.
ನದಿ ಮುಳುಗ್ತಾ ಇರೋದ ಸೂರ್ಯ?
ಓ ಸೂರ್ಯ ಸೂರ್ಯ ಮುಳುಗ್ತಾ ಇರೋದು.
ಯಾಕೆ
ಇವಾಗ ಚಂದ್ರ ಬರ್ತಾನೆ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವಾತಾವರಣ. ಒಂದು ಸರಿ ಬನ್ನಿ ನಮ್ಮ ಷಣ್ಮುಖನ ದೇವಸ್ಥಾನಕ್ಕೆ ನೋಡಿ.
ಸೂರ್ಯ ಮುಳುಗ್ತಾ ಇದ್ದಾನೆ? ಯಾಕೆ?
ಹ್ಞೂ ಸೂರ್ಯ ಮುಳುಗ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ಯಾವ ಕಲರ್ ಆಗ್ತಾ?
ಹುತ್ತ ಥರ ಹೇಗೆ ಮಾಡಿದ್ದಾರೆ
ಅದು ಅದು ಅದು
ನೋಡಿ. ಇಷ್ಟೊತ್ತು ಶೃಂಗಗಿರಿ ದೇವಸ್ಥಾನದ ವಿಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸರಿ ಆರ್ ಆರ್ ನಗರದಲ್ಲಿರೋದು ಬನ್ನಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ, ಪ್ರಶಾಂತವಾಗಿದೆ ಅಂತ ಹೇಳಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ನೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.